ನನ್ನ ಪ್ರೀತಿಯ ಬಂಧುಗಳೇ, ನಾನಿವತ್ತು ನಿಮಗೆ ಒಂದು ಅದ್ಭುತವಾದಂತಹ ಜಾಗವನ್ನು ತೋರಿಸುವುದಕ್ಕಾಗಿ ಹೊರಟಿದ್ದೇನೆ. ಭಾರತದ ದಕ್ಷಿಣ ಭಾಗವನ್ನು ಬಂಗಾಳಕೊಲ್ಲಿ ಮಹಾಸಮುದ್ರ ಅಪ್ಪಿದೆ. ಆ ಬಂಗಾಳಕೊಲ್ಲಿಗೆ ತಾಗಿರುವಂತಹ ಭಾರತದ ಅತ್ಯಂತ ಸುಪ್ರಸಿದ್ಧವಾದಂತಹ ಒಂದು ಪ್ರದೇಶದಲ್ಲಿ, ಒಂದು ಮಹಾನಗರದಲ್ಲಿ ನಾನಿವತ್ತಿದ್ದೇನೆ. ಆ ಮಹಾನಗರದ ಹೆಸರೇ Chennai ಅಂತ. ದಕ್ಷಿಣ ಭಾರತದ ಅತ್ಯಂತ ಸುಪ್ರಸಿದ್ಧವಾದ, ಸಮೃದ್ಧವಾದ ಮತ್ತು ಸುಂದರವಾದಂತಹ ನಗರಗಳಲ್ಲಿ ಒಂದಾದಂತಹ ಈ Chennai ನ Mylepore ಎನ್ನುವಂತಹ ಪ್ರದೇಶದಲ್ಲಿ ನಾನಿದ್ದೇನೆ. ಬಹುಶಃ ನಿಮಗೂ ಗೊತ್ತಿರಬಹುದು, Mylepore ಅಂದರೆ ಕಬಾಲೇಶ್ವರ ದೇವಸ್ಥಾನಕ್ಕೆ ಅತ್ಯಂತ ಸುಪ್ರಸಿದ್ಧವಾದಂತಹ ಮತ್ತು ಹೆಸರುವಾಸಿಯಾದಂತಹ ಪ್ರದೇಶವಾಗಿದೆ. ಕಬಾಲೇಶ್ವರ ಮಂದಿರ ಅಂದರೆ ಶಿವನ ಮಂದಿರ. ಇದೊಂದು ಅತ್ಯಂತ ಪ್ರಸಿದ್ಧವಾದಂತಹ ಹಿಂದೂ ಶೈಲಿಯ ದ್ರಾವಿಡ ಭಾರತದ, ಅಂದರೆ ದಕ್ಷಿಣ ಭಾರತದ ದೇವಸ್ಥಾನ ಆಗಿದೆ. ಇವತ್ತು ನಾನು ಅದೇ ಮೈಲಾಪುರದ ಕಬಾಲೇಶ್ವರ ದೇವಸ್ಥಾನದ ಮುಂದೆ ಇದ್ದೇನೆ. ನಿಮಗೆಲ್ಲ ಅತ್ಯಂತ ಸಂತೋಷವಾಗುವಂತಹ, ಅತ್ಯಂತ ಇಷ್ಟವಾಗುವಂತಹ ಒಂದು ಗೋಪುರವನ್ನು ನಾನು ತೋರಿಸ್ಲಿಕ್ಕಿದ್ದೇನೆ, ನೋಡಿ. ಸ್ನೇಹಿತರೆ, ನೀವಿಲ್ಲಿ ನೋಡ್ತಾ ಇರೋ ಹಾಗೆ ಇದು ಕಪಾಲೇಶ್ವರ ಮಂದಿರದ ಮುಖ್ಯ ಗೋಪುರ ಅಥವಾ ಪ್ರವೇಶ ದ್ವಾರ. ಈ ಸುಂದರವಾದಂತಹ ಪ್ರವೇಶ ದ್ವಾರವನ್ನು ನೋಡುವುದಕ್ಕೆ, ಕಣ್ತುಂಬಿಕೊಳ್ಳುವುದಕ್ಕೆ ಎರಡು ಕಣ್ಣುಗಳು ಸಾಲದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮುಂದೆ ಈ ಪ್ರದೇಶಕ್ಕೆ Mylepore ಅಂತ ಯಾಕೆ ಹೆಸರು ಬಂತು, ಇದನ್ನು ಯಾಕೆ ಕಪಾಲೇಶ್ವರ ಮಂದಿರ ಅಥವಾ ಕಬಾಲೇಶ್ವರ ಮಂದಿರ ಅಂತ ಕರೀತಾರೆ, ಇದರ ಪ್ರಸಿದ್ಧತೆ ಏನು, ಇದರ ಸ್ಥಳ ಮಹಾತ್ಮೆ ಏನು, ಇದರ ವಿಶೇಷ ಏನು, ಇದರ ವೈಶಿಷ್ಟ್ಯ ಏನು ಎನ್ನುವುದನ್ನು ನಿಮಗೆ ತಿಳಿಸ್ಲಿಕ್ಕೆ ಕೊಡಕ್ಕಿದ್ದೇನೆ. ದಯವಿಟ್ಟು ಮುಂದೆ ನೋಡಿ. ನನ್ನ ಹಿಂಭಾಗದಲ್ಲಿರುವಂತಹ ಈ ಗೋಪುರ ಅತ್ಯಂತ ಸುಪ್ರಸಿದ್ಧವಾದಂತಹ ಒನ್ ಆಫ್ the famous ಗೋಪುರ ಇದಾಗಿದೆ. ಈ ಗೋಪುರದ ಮೇಲೆ ನಾವು ಶಿವನನ್ನ, ಶಿವಲಿಂಗವನ್ನ ಮತ್ತೆ ಒಂದು ನವಿಲನ್ನ ಆ ಒಂದು ಫೋಟೋದಲ್ಲಿ ತೋರಿಸಿದ್ದಾರೆ. ಯಾಕೆ ಶಿವನನ್ನ ಮತ್ತೆ ನವಿಲನ್ನ ತೋರಿಸಿದ್ದಾರೆ, ಒಟ್ಟಿಗೆ ತೋರಿಸಿದ್ದಾರೆ ಅಂತ ನಿಮಗೆ ಪ್ರಶ್ನೆ ಬರಬಹುದು. ಶಿವನ ಮಗ ಷಣ್ಮುಖ, ಷಣ್ಮುಖನ ವಾಹನ ನವಿಲು, ಆದ್ದರಿಂದ ನವಿಲನ್ನ ಶಿವನೊಟ್ಟಿಗೆ ತೋರಿಸಿದ್ದಾರೆ. ಇದೊಂದು ಕಲ್ಪನೆ, ಸರಿಯಾದ ಕಲ್ಪನೆ. ಆದರೆ ಅಷ್ಟು ಮಾತ್ರ ಇದರ ಹಿಂದೆ ಇಲ್ಲ. ಯಾಕೆ ಅಂದರೆ ಈ ಊರಿನ ಹೆಸರು ಮೈಲಪುರ ಅಂತ. ತಮಿಳಿನಲ್ಲಿ ಮೈಲ್ ಅಂದರೆ ನವಿಲು ಅಂತ ಅರ್ಥ. ಒಂದು ಬಾರಿ ಪಾರ್ವತೀ ದೇವಿ ಭೂಮಿಯನ್ನ ಸುತ್ತಾಡುವುದಕ್ಕಾಗಿ, ಭೂಮಿಯ ಸೌಂದರ್ಯವನ್ನು ಸವಿಯುವುದಕ್ಕಾಗಿ ಭೂಮಿಗೆ ಇಳಿದು ಬರ್ತಾಳೆ. ಆ ಸಮಯದಲ್ಲಿ ಅವಳಿಗೆ ಶಿವನನ್ನ ಪೂಜೆ ಮಾಡಬೇಕು ಅಂತ ಅನಿಸುತ್ತೆ. ಆ ಸಮಯದಲ್ಲೇ ಅವಳಿಗೆ ಒಂದು ನವಿಲು ಕಾಣಿಸುತ್ತದೆ. ಆ ನವಿಲನ್ನೇ ಶಿವ ಅಂತ ಅವಳು ಪೂಜೆ ಮಾಡ್ತಾಳೆ. ಆದ್ದರಿಂದಲೇ ಈ ಸ್ಥಳಕ್ಕೆ ಮೈಲಪುರ ಅಂತ ಹೆಸರು ಬಂದಿದೆ. ಅದಕ್ಕಾಗಿಯೇ ಈ ಹಿಂದೆ ಇರುವಂತಹ ಗೋಪುರದ ಮೇಲೆ ನವಿಲನ್ನು ಮತ್ತು ಶಿವಲಿಂಗವನ್ನು ಒಟ್ಟೊಟ್ಟಿಗೆ ತೋರಿಸಿದ್ದಾರೆ. ಈಗ ಈ ದೇವಸ್ಥಾನದ, ಈ ಕಪಾಲೇಶ್ವರ ಮಂದಿರದ ಪ್ರದಕ್ಷಿಣಾ ಪ್ರಾಂಗಣದಲ್ಲಿ ನಾನಿದ್ದೇನೆ. ಇಲ್ಲಿಂದ ದೇವಸ್ಥಾನದ ಗೋಪುರ ಅತ್ಯಂತ ಸುಂದರವಾಗಿ ಗೋಚರಿಸ್ತಾ ಇದೆ, ಕಾಣ್ತಾ ಇದೆ. You people are looking the gate of the temple, it will looking so nicely, right? ಹಾಗಾಗಿ ಈ ಒಂದು ದೇವಸ್ಥಾನದ ಅತ್ಯಂತ ಮುಖ್ಯವಾದಂತಹ ವಿಷಯಗಳನ್ನು ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಭಾರತದ ಸಮಯವನ್ನು ಗುರುತಿಸುವಂತಹ ಒಂದು ರೇಖೆ ಇದೆ. ಆ ರೇಖೆಗೆ ಅಕ್ಷಾಂಶ ರೇಖೆ ಅಥವಾ 82.5 ಅಡಿ, 82.5 ರೇಖೆ ಅಂತ ಅಕ್ಷಾಂಶ ಅಂತ ನಾವು ಅದನ್ನ ಕರಿತೇವೆ. ಆ ಅಕ್ಷಾಂಶದ ಸರಳ ರೇಖೆಗೆ ಅನುಗುಣವಾಗಿ ಭಾರತದಲ್ಲಿ ಮೂರು ಅತ್ಯಂತ ಪ್ರಮುಖ ಶಿವಮಂದಿರಗಳನ್ನು ನಿರ್ಮಾಣ ಮಾಡಿದ್ದಾರೆ. ಆ ಶಿವಮಂದಿರಗಳಲ್ಲಿ ಒಂದಾದಂತಹ ಈ ಮಂದಿರ ಕಪಾಲೇಶ್ವರ ಅಥವಾ ಕಬಾಲೇಶ್ವರ ಮಂದಿರ. ಭುವನೇಶ್ವರದ ಭುವನೇಶ್ವರದಲ್ಲಿ ಕಪಿಲೇಶ್ವರ ಮಂದಿರ ಅಂತ ಶಿವನ ದೇವಸ್ಥಾನ ಇದೆ. ಇದೇ ಸರಳ ರೇಖೆಯ 82.5 ಅಕ್ಷಾಂಶದ ಸರಳ ರೇಖೆಯಲ್ಲೇ ಆ ದೇವಸ್ಥಾನವೂ ಬರುತ್ತೆ. ಹಾಗಾಗಿ ಇದು ಭಾರತದ ಕೇವಲ ಒಂದು ದೇವಸ್ಥಾನ ಅಲ್ಲ, ಇದು ಭಾರತದ ವಿಜ್ಞಾನ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗಾಗಿ ಮುಂದೆ ಇದೇ ರೀತಿಯಾದಂತಹ ಮಾಹಿತಿಗಳನ್ನು, ಈ ದೇವಸ್ಥಾನವನ್ನು ನಾವಿಲ್ಲಿ ನೋಡೋಣ. ಈಗ ರಥೋತ್ಸವ ಬರ್ತಾ ಇದೆ. ಈ ದೇವಸ್ಥಾನದಲ್ಲಿ ಪ್ರತಿನಿತ್ಯ ಇದೇ ರೀತಿಯಾದಂತಹ ರಥೋತ್ಸವ ಇಲ್ಲಿ ನಡೆಯುತ್ತೆ. ಆ ಸುಂದರವಾದಂತಹ ದೈವಿಕವಾದಂತಹ ಕ್ಷಣವನ್ನು ಕಣ್ತುಂಬಿಕೊಳ್ಳುವಂತಹ ಒಂದು ಯೋಗ ನನಗೆ ಈ ಸಮಯದಲ್ಲಿ ಬರ್ತಾ ಇದೆ. ನಾನು ನಿಮಗೂ ಅದನ್ನು ತೋರಿಸ್ತೀನಿ ನೋಡಿ. ಸ್ನೇಹಿತರೆ, ಕಬಾಲೇಶ್ವರ ಮಂದಿರದ ಒಂದು ದ್ವಾರ ಮುರುಘಾ ದ್ವಾರ. ಈ ಮುರುಘಾ ದ್ವಾರದ ಬಳಿ ನಾನಿದ್ದೇನೆ. ನನ್ನ ಹಿಂದೆ ನೀವು ನೋಡ್ತಾ ಇರ್ಬೋದು, ಈ ಮುರುಘಾ ದ್ವಾರ ಅತ್ಯಂತ ಸುಂದರವಾಗಿ ಹೇಗೆ ಭಾರತದ ದೇವತೆಗಳನ್ನು, ದೇವರುಗಳನ್ನು ಕೆತ್ತಿ ಅಥವಾ ಅಲ್ಲಿ ಸ್ಥಾಪಿಸಿ ಭಾರತದ ಆರ್ಕಿಟೆಕ್ಚರ್ ಏನು, ದಕ್ಷಿಣ ಭಾರತದ ಆರ್ಕಿಟೆಕ್ಚರ್ ಏನು ಅನ್ನೋದನ್ನು ಇಲ್ಲಿ ತೋರಿಸಿಕೊಟ್ಟಿದ್ದಾರೆ. ಈ ದ್ವಾರ ಅತ್ಯಂತ ಪ್ರಮುಖವಾದಂತಹ ದ್ವಾರಗಳಲ್ಲಿ ಒಂದು. ಈ ಮುರುಘಾ ದ್ವಾರದ ಎದುರುಗಡೆಯಲ್ಲೇ ಶಿವ ಕಬಾಲಿಯಾಗಿ, ಅಂದರೆ ಕಬಾಲಿ ಅಂದರೆ ಕಪಾಲ ಅಥವಾ ತಲೆಬುರುಡೆಗಳು, ಸತ್ತ ಹೆಣಗಳ ತಲೆಬುರುಡೆಗಳನ್ನು ಮಾಲೆಯಾಗಿ ಧರಿಸಿ ಕುಣಿದು ಕುಪ್ಪಳಿಸಿ ಭಸ್ಮಗಳನ್ನು ಮೈಗೆ ಹಚ್ಚಿಕೊಂಡು ಅದನ್ನು ತೊಳೆದುಕೊಳ್ಳುವಂತಹ ಒಂದು ಕೆರೆಯ ಮುಂದೆ ಅಥವಾ ಸರೋವರದ ಮುಂದೆ ನಾವಿದ್ದೇವೆ. ಆ ಸರೋವರಕ್ಕೆ ಹೆಸರೇ ಕಬಾಲಿ. ಆ ಕಬಾಲಿ ಸರೋವರ ನಿಮ್ಮ ಕಣ್ಮುಂದಿದೆ. ಇದುವೇ ಆ ಜಗತ್ಪ್ರಸಿದ್ಧವಾದ, ಭಾರತದ ಅತ್ಯಂತ ಸುಪ್ರಸಿದ್ಧವಾದ ಈ ಕಬಾಲೇಶ್ವರ ಮಂದಿರದ ಅಥವಾ ಕಪಾಲೇಶ್ವರ ಮಂದಿರದ ಮುಖ್ಯ ಆಕರ್ಷಣೆ ಕಬಾಲಿ ಕೆರೆ ಅಥವಾ ಕಬಾಲಿ ಸರೋವರ.